ನಿಮ್ಮ ಸಹಿ ಆಟೋಗ್ರಾಫ್ ಆಗಿ ಬದಲಾದರೆ ಅದೇ ಯಶಸ್ಸು. ಹಣ ಸ್ವರ್ಗದಿಂದ ಬರುವುದಿಲ್ಲ, ಅದನ್ನು ಭೂಮಿಯ ಮೇಲೆ ಸಂಪಾದಿಸಬೇಕು. ನಿಶ್ಚಿತ ನಿಲುವಿನೊಂದಿಗೆ ಆರಂಭಿಸಿದರೆ ಕೊನೆ ತಲುಪುವಾಗ ಸಂಶಯವೇ ಉಳಿಯುತ್ತದೆ. ಸಂಶಯದೊಂದಿಗೆ ಆರಂಭಿಸಿದರೆ ನಿಶ್ಚಿತವಾದ ಕೊನೆ ತಲುಪುತ್ತೀರಿ. ಕಡುಬಡತನವೆಂದರೆ ಒಂಟಿತನ ಮತ್ತು ಪ್ರೀತಿಗೆ ಅನರ್ಹವೆಂಬ ಭಾವನೆ. ನಾವು ಜೊತೆಗೆ ನಡೆಯೋಣ, ಒಳ್ಳೆಯ ಮನಸ್ಸಿನಿಂದ ಮಾತನಾಡಿ ಒಬ್ಬರನ್ನೊಬ್ಬರು ತಿಳಿದುಕೊಳ್ಳೋಣ. ತಾಯಿ ತಂದೆಗಳಿಗೆ, ಆಚಾರ್ಯರಿಗೆ ಪ್ರಿಯವಾದ ಕೆಲಸವನ್ನು ಮಾಡಬೇಕು. ಅವರು ಮೂರು ಜನ ತೃಪ್ತರಾದರೆ ಎಲ್ಲ ಬಗೆಯ ತಪಸ್ಸನ್ನು ಮಾಡಿದಂತೆಯೇ. ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತದೆಡೆಗೆ ನಮ್ಮನ್ನು ನಡೆಸು. ಇನ್ನೊಬ್ಬರಲ್ಲಿ ಕೇಳಿ ತಿಳಿದುಕೊಳ್ಳುವುದಕ್ಕೆ ಹಿಂಜರಿಕೆ ಬೇಡ, ಅದರಿಂದ ಖಂಡಿತವಾಗಿಯೂ ನಷ್ಟವೇನಿಲ್ಲ. ಧರ್ಮವಿಲ್ಲದ ವಿಜ್ಞಾನ ಒಂಟಿಕಾಲಿನ ನಡಿಗೆಯಂತೆ, ಹಾಗೆಯೇ ವಿಜ್ಞಾನವಿಲ್ಲದ ಧರ್ಮ ಕುರುಡು. ತನಗೆ ದೊರೆತ ಉದ್ಯೋಗವನ್ನು ಜೀವನೋಪಾಯದ ಮಾರ್ಗ ಆಗಿಸದೆ ತನ್ನ ಜೀವನದ ಮಾರ್ಗವನ್ನಾಗಿ ಮಾಡಿಕೊಳ್ಳುವವನೇ ನಿಜವಾದ ಉದ್ಯೋಗಿ. ಆಲೋಚನೆಗಳು ಶ್ರದ್ಧೆಯಾಗಿ, ಶ್ರದ್ಧೆ ಕ್ರಿಯೆಯಾಗಿ ಬದಲಾಗುವಲ್ಲಿಯೇ ಮನುಷ್ಯನ ಮಹಾನ್ ಸಾಧನೆಗಳು ಅಡಗಿವೆ. ಯಾವುದೋ ಒಂದು ಕಡೆ ನಡೆಯುವ ಅನ್ಯಾಯವು ಎಲ್ಲ ಕಡೆಯ ನ್ಯಾಯಕ್ಕೆ ಎದುರಾಗುವ ಬೆದರಿಕೆಯಾಗುತ್ತದೆ. ಜೀವನದಲ್ಲಿ ಒಂದು ಬಾರಿಯಾದರೂ ಹೃತ್ಪೂರ್ವಕವಾಗಿ, ಸಂಪೂರ್ಣವಾಗಿ ನಗುವವನು ಎಂದೂ ತಿದ್ದಲಾರದಷ್ಟು ಕೆಟ್ಟವನಾಗಿರಲಾರ. ಜಗತ್ತು ಮುಂದಿನ ಒಂದು ವರ್ಷ ಯಾವ ದಿಕ್ಕಿನಲ್ಲಿ ಸಾಗುತ್ತದೆ ಎಂಬುದನ್ನು ನೀವು ಯಾವ ಶಾಲೆಯಲ್ಲಿಯೂ ಕಲಿಯಲು ಸಾಧ್ಯವಿಲ್ಲ.
ನಿಮ್ಮ ಆಲೋಚನೆಗಳಲ್ಲಿ ದೌರ್ಬಲ್ಯವಿದ್ದಲ್ಲಿ ಕ್ರಮೇಣ ನಿಮ್ಮ ವ್ಯಕ್ತಿತ್ವವೇ ದುರ್ಬಲವಾಗುತ್ತದೆ. ಯಶಸ್ವಿ ವ್ಯಕ್ತಿಯಾಗಲು ಪ್ರಯತ್ನಿಸಬೇಡಿ, ಮೌಲ್ಯಯುತ ವ್ಯಕ್ತಿಯಾಗಲು ಪ್ರಯತ್ನಿಸಿ. ಲಿಂಗ ಪ್ರಸಾದವನ್ನು ಅಂಗಕ್ಕೆ ಕೊಂಟುವರು, ಗಂಗಾಳದೊಳಗೆ ಕೈತೊಳೆದು ಚೆಲ್ಲುವಾ ಮಂಗಗಳ ನೋಡು. ಸಂತೋಷವನ್ನು ಇನ್ನೊಬ್ಬರ ಜೊತೆ ಹಂಚಿಕೊಳ್ಳುವುದರಿಂದ ಯಾವತ್ತೂ ಕಡಿಮೆ ಆಗುವುದಿಲ್ಲ. ಪ್ರಾಣಿಗಳಲ್ಲಿ ಮಾನವನ ಶ್ರೇಷ್ಠ. ಆದರೆ ಕಾನೂನೇ ಇಲ್ಲದ ಸಂದರ್ಭದಲ್ಲಿ ಅವನು ದುಷ್ಟ ಪ್ರಾಣಿ ಇನ್ನೊಂದಿಲ್ಲ. ಬೆಳಕಿನತ್ತ ನಿಮ್ಮ ಮುಖವನ್ನು ತಿರುಗಿಸಿದಲ್ಲಿ ನೆರಳನ್ನು ಹೇಗೆ ತಾನೇ ಕಾಣಲು ಸಾಧ್ಯನಾ? ನಾನು ಅಸಾಧಾರಣ ಪ್ರತಿಭಾವಂತನೇನಲ್ಲ, ಆದರೆ ಸಮಸ್ಯೆಗಳ ಜೊತೆಗೆ ಇತರರಿಗಿಂತ ಹೆಚ್ಚು ಕಾಲ ಕಳೆಯುತ್ತೇನೆ ಅಷ್ಟೆ. ಮಾತನಾಡುವುದನ್ನು ನಿಲ್ಲಿಸಿ ಕೆಲಸ ಮಾಡುವುದೇ ಯಶಸ್ಸಿನ ಶುಭಾರಂಭ. Thank you for watching.